ಇದೇನಪ್ಪ ನಿಮ್ಮೂರು?
ಹ್ಞೂ ಕಣೆ ಕೋಮು, ಆದ್ರೆ ಯಾರ ಜೊತೆ ಮಾತಾಡ್ಬೇಡ. ಅದರಲ್ಲೂ ನಮ್ಮ ಸಾವುಕಾರ ಬಂದ್ರಂತೂ ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನೆ ಬಾ ಆಯ್ತಾ?
ಹ್ಞೂ ಸರಿ ತಗೊಳ್ರಿ, ನಾನು ಯಾಕೆ ಮಾತಾಡಲಿ ಯಾರ ಜೊತೆಗಾದ್ರು. ನಡಿ ಹೋಗೋಣ. ಏನ ಬಂಗಾರಿ, ಯಾಕ ಮಾಮಮ್ಮ ಅಂತಿದ್ದಿ? ನಿಮ್ಮೂರಿಗೆ ಬಂದೀಯ ನೀನು?
ಓ ನನ್ನ ಮಗಳೇನ ಅಮ್ಮಮ್ಮಮ್ಮ ಅಂತಿತ್ತು, ನಂಗೆ ಅರ್ಥನೇ ಆಗಿಲ್ಲ ನೋಡ. ರೋಡಾಗ ಯಾರು ಅಂತಿರ್ತಾರ ಅನ್ಕಂಡೆ, ನನ್ನ ಮಗಳು ಅಮ್ಮಮ್ಮಮ್ಮ ಅನ್ನೋದು ಕಲ್ತ್ಬಿಟ್ಟೈತೇನ?
ಹ್ಞೂ ಕಣಪ್ಪ, ನಿನ್ನ ಮಗಳು 2 ತಿಂಗಳಿಗೆ ಎಂತೆಂತ ಮಾತಾಡ್ತಾಳ ಗೊತ್ತಾ? ತ ತ ತ ತ ತ ತ ತ ಬಾಯಿ ತದ್ಲಿಸ್ತಾಳ. ಅಪ್ಪ ನಂಗೆ ಆಯ್ತಾಳ, ನಿನ್ನಂಗೆ ಮಾತನ್ ಕಾರ್ತಿ. ನೀನು ಫೋನ್ ಹತ್ತಾಗ ಮಾತಾಡ್ತಿರ್ತೀಯಲ್ಲ, ಅವಾಗ ಹೆಂಗಂತಿರ್ತಾಳ ಗೊತ್ತಾ? ಹ್ಞೂ ಹ್ಞೂ ಅಂತ.
ನನ್ನ ಮಗಳು ನನ್ನಂಗೆ ನನ್ನಂಗೆ ನನ್ನ ಮಗಳು.
ಹ್ಞೂ ಕಣಪ್ಪ, ನಿನ್ನ ಮಗಳು ನಿನ್ನಂಗೆ ಭಾಳ ಮಾತಾಡ್ತಾಳ. ಈಗಲೇ 2 ತಿಂಗಳಿಗೆ ಹೆಂಗಾಡ್ತಾಳ ಗೊತ್ತಾ?
ಸರಿ ಬಾ ಕೋಮಲ, ಟೈಮ್ ಆಗ್ಬಿಡುತ್ತೆ, ಎಷ್ಟೊತ್ತು ಅಂತ ನಿಂತ್ಕೊಳ್ಳೋದು, ಬಾ ಹೋಗೋಣ. ಏಯ್ ಯಾವುದೇ ಇದು ಫಿಗರು, ನಾನು ಇಷ್ಟು ದಿನ ನೋಡೇ ಇದ್ದಿಲ್ಲ ನಮ್ಮ ಊರಾಗ. ಇಷ್ಟು ಚಲೋ ಹೊತ್ನಾಗ ಅವಳೆ, ಕೋದಂಡನ ಜೊತೆ ಅವಳೆ. ಕೋದಂಡಂತ ಅಕ್ಕನ ತಂಗಿನ ಇರಬೇಕು, ಕೇಳೋಣ ಬಾ. ಅವಳೇನ್ರನ್ ಮಾತ್ರ ಕರ್ಕೊಂಬರಲ್ಲ ಅಂದಾನ. ಯಾರು ಅವ್ರ ಚಿಕ್ಕಮ್ಮನ ಮಕ್ಳು ಯಾರು ಇರ್ತಾರ? ಹೋಗಿ ಬುಟ್ಟಿಗೆ ಹಾಕೋಣ. ಎಷ್ಟು ಚೆನ್ನಾಗಿದ್ದಾಳೆ, ಒಳ್ಳೆ ಐಶ್ವರ್ಯ ರೈ ಇದ್ದಂಗಿದ್ದಾಳಲ್ಲಪ್ಪೋ. ನನ್ನ ಹೆಂಡ್ರೂ ಇಷ್ಟು ಬೇಸಿಲ್ಲ, ಅಷ್ಟು ಚೆನ್ನಾಗಿದ್ದಾಳೆ. ಏನ್ಲ ಕೋದಂಡ, ಯಾರನ್ನೋ ಕರ್ಕೊಂಬಂದ್ಬಿಟ್ಟಿಯೇ? ಯಾರು ಈ ಹುಡುಗಿ? ಓ ಸಾವುಕಾರೇ, ನೀವು ಬಂದ್ರಾ? ಇವಳ ನನ್ನ ಹೆಂಡ್ತಿ ಮತ್ತೆ ನನ್ನ ಮಗಳು. ನೋಡಿ ಹೆಂಗವಳೆ ನನ್ನ ಮಗಳು. ಬಾರ್ಲ ಇತ್ತಕ ನೋಡಮ್ಮ, ನೀನೇನೋಳೆ ಮಧ್ಯಕ್ಕೆ ನಿಂತ್ಕೊಂಡಿಯ? ಏ ಸಾವುಕಾರ, ನೀವೇನು ನೋಡ್ತೀರಾ? ದಿನ ಇದೇ ಊರಾಗಿರ್ತಾಳಲ್ಲ, ನೋಡೋರಂತೆ ತಗೊಳ್ಳಿ. ಈಗೇನು ಬಂದ ತಕ್ಷಣ ನೋಡಬೇಕು? ಅಯ್ಯೋ, ನಾನೇನು ನಿನ್ನ ನೆಂಟ್ರು ನೋಡ್ತೀನಿ ಅಂತ ಅನ್ಲಿಲ್ಲ ಕಲೋ, ನಿನ್ನ ಮಗಳನ್ನ ನೋಡ್ತೀನಿ ಇತ್ತಾಗ ಬಾ ಅಂದು. ನೀನು ಯಾಕೊಳ್ಳೆ ಉರ್ಕಣ್ಸೈತಿ? ಏನು ಯಾರಿಗೂ ಇಲ್ದಾರ ಐಶ್ವರ್ಯ ರೈ ಕಟ್ಕೊಂಬಿಟ್ಟಿನಿ ಹತ್ರ. ಓ ಹೌದಾ ಸೌಕರ್ಯ, ನಂಗೆ ಹಂಗೆ ಅರ್ಥ ಆಗಿಲ್ಲ ನೋಡಿ. ನೀವು ಅವಳನ್ನ ನೋಡ್ತೀನಿ ನಂಗಾಯ್ತಾ, ಅದಕ್ಕೆ ಕ್ಯಾಣ ಮಾಡ್ಕೊಂಡಂದೆ. ಹೋಗಿ ನೋಡೋಕೆ, ನನ್ನ ಮಕ್ಳು ಅಲ್ಲೇ ಅವಳಲ್ಲ, ನನ್ನ ನೆಂಟ್ರು ಎತ್ಕೊಂಡು ಅವಳಲ್ಲ. ಇತ್ತ ಬರ್ಲ ಹೊಸಿ ನೋಡ್ತೀನಿ, ನೀನೇನೋಳೆ ಮಧ್ಯಕ್ಕೆ ನಿಂತ್ಕೊಂಡು ನೋಡಿ ನೋಡಿ ಅಂತಿ. ಹ್ಞೂ ಸರಿ ಬನ್ನಿ ಸೌಕರ್ಯ, ನೋಡಿ ಬನ್ನಿ. ನನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ ಅಂತೇಳಿ, ನನ್ನ ಹೆಂಡ್ರಂಗೆ ಅವಳ, ನನ್ನ ಹೆಂಡ್ರು ಎಷ್ಟು ಚೆನ್ನಾಗವಳೆ, ಹಂಗೆ ನನ್ನ ಮಗಳು ಚೆನ್ನಾಗವಳ ನೋಡಿ. ಅಲ್ಲಲ್ಲೇ ಏ ಕೋದಂಡ, ನಿನ್ನ ಮಗಳು ಬಲೆ ಬೇಸವಳಕ್ಕಲೋ.
ನೀನೇನಯ್ಯೋ ನನ್ನ ಕೆನೆ ಮುಟ್ಬಿಟ್ಟು ನನ್ನ ಮಗಳು ಅಂತ ಹೇಳ್ತಿದ್ಯಾ? ನನ್ನ ಗಂಡ ಹಿಂದೆ ನಿಂತವನು ಕಾಣಿಸಲ್ಲ ಅಂತೇಳಿ ಎತ್ತೀಯ ಮೊದಲು ಕೈನ.
ನೋಡಮ್ಮ, ನಿನ್ನ ಗಂಡಂಗ ಸಾವುಕಾರ ಆಗಿರೋದು ನಾನೇ. ನಾನು ಹೇಳ್ದಂಗೆ ಕೇಳು, ನಿಂಗೆ ಲಕ್ಷ ಲಕ್ಷ ದುಡ್ಡು ಕೊಡ್ತೀನಿ ಮನೆಯಾಗ.
ಎತ್ತತೀಯ? ನನ್ನ ಗಂಡಗೆ ಹೇಳ್ಬೇಕು, ಅದಕ್ಕೆ ಮುಚ್ಕೊಂಡು ಹಿಂದಕ್ಕೆ ಹೋಗಯ್ಯ.
ನೀನಾಗ ನೀನೇ ನನ್ನ ಹತ್ರ ಬರ್ಬೇಕು, ಆ ಥರ ಮಾಡಲಿಲ್ಲ ಅಂದರೆ ನೋಡ್ತಾ ಇರೋ ನಿನ್ನ. ನೀನಾಗ ನೀನೇ ಬಂದು ಸಾವ್ಕಾರ್ರೇ ನನ್ನ ಇಟ್ಕೊಳ್ಳಿ ಅಂತ ಕೇಳಬೇಕು. ನೀನಾಗ ನೀನೇ ಬರ್ತಿ ನೋಡು, ನಿನ್ನಂತ ಕೊಬ್ಬಿದ್ದೆಣ್ಣೆ ನಂಗೆ ಬೇಕಾಗಿರೋದು. ಸಾವ್ಕಾರ್ರೆ ನೋಡಾಯ್ತು ನಮ್ಮ ಮಗಳನ್ನ, ಏನು ಇಷ್ಟೊತ್ತು ನೋಡ್ತಿದ್ರ? ನಂಗಂತೂ ಭಲೇ ಖುಷಿ ಆಯ್ತು ಕಲ ಕೋದಂಡ, ನಿನ್ನ ಮಗಳು ಸಖತ್ತಾಗವಳೆ, ಮುಟ್ಟಕ್ಕೊಂಥರ ಚಂದ ಐತಿ ಅದು, ಚೆನ್ನಾಗಿ ಹೂ ಅಂತಳ, ಚೆನ್ನಾಗೇ ಅವಳೆ ನಿನ್ನ ಮಗಳು ತಕ. ಹ್ಞೂ ಸೌಕರ್ಯ, ನನ್ನಂಗೆ ಅವಳೆ ನನ್ನ ಮಗಳು, ಚೆನ್ನಾಗವಳಲ್ಲ, ನನ್ನ ಹೆಂಡ್ರಂಗೆ ಇರೋದು, ನನ್ನಂಗಿಲ್ಲ ಬಿಡಿ. ನಾನಾರು ಒಂಚೂರು ಕಪ್ಪಿದ್ದೀನಿ, ನನ್ನ ಹೆಂಡ್ರು ಒಂಚೂರು ಬೆಳ್ಳಗೆ ಒಳಗೆ ಒಂಬಿದಂಗೆ ಅವಳೆ, ಅವಳಂಗೆ ಅವಳೆ.
ಸರಿ ಕಣಪ್ಪ, ಎಷ್ಟೊತ್ತು ನಿಂದ್ರದು ಬಿಸ್ಲಾಗ, ನಡಿ ಹೋಗುಮ.
ಸರಿ ಸೌಕರ್ಯ, ನನ್ನ ನೆಂಟ್ರನ್ನ ನಾನು ಇವತ್ತು ಮನೆ ಕರ್ಕೊಂಡು ಹೋಗ್ತೀನಿ. ನಾಳೆ ಬರ್ತೀನಿ ಕೆಲಸದ ಹತ್ರಕ್ಕೆ ಸೌಕರ್ಯ. ಇವತ್ತು ನನ್ನ ನೆಂಟರು ಬಂದವಳೆ, ಮನೆಯಾಗಿರ್ತೀನಿ. ಹ್ಞೂ ಸರಿ ತಗಲ್ಲ. ಅಲ್ಲೇ ನಮ್ಮನೆ ಬೊಗ್ಲಾಗೆ ಐತಲ್ಲ ನಿಮ್ಮ ಮನೆ, ಯೋಚನೆ ಮಾಡಬೇಡ, ಹೋಗಿರು. ಬಂದ್ರೆ ನೋಡ್ತೀನಿ, ನಾನು ಬರ್ತೀನಿ ಆಮೇಲಿಂದ. ಹ್ಞೂ ಸರಿ ಬನ್ನಿ ಸೌಕರ್ಯ, ನನ್ನ ನೆಂಟರು ಚಿಕನ್ ಸಾರು ಚೆನ್ನಾಗಿ ಮಾಡ್ತಾಳೆ, ಮಾಡಿಸ್ತೀನಿ ಕೈಲಿ.
ಯಪ್ಪ ನಡಿಯಪ್ಪ, ಫಸ್ಟು ಹೋಗುಮ. ಮಗಿ ಹಿಡ್ಕೊಂಡು ನಿಂತ್ಕೊಳಕೈತಿಲ್ಲ ಬಿಸ್ಲಾಗ, ನೀನೇನೊಳ್ಳೆ ಮಾತಾಡ್ಕೊಂಡು ನಿಂತೀಯ.
ಸರಿ ಸೌಕರ್ಯ, ನನ್ನ ನೆಂಟರು ಒಂಚೂರು ಗರಮಗಳ ಕರ್ಕೊಂಡು ಹೋಗ್ತೀನಿ ರೀ. ಹ್ಞೂ ಸರಿ ಕಳ್ಳ ಕೋದಂಡ, ಕರ್ಕೊಂಡು ಹೋಗು. ಅಲ್ಲಲ್ಲಿ ನನ್ನನ್ನು ನೋಡಿ ನಗ್ತಿದ್ಯಾ, ಮುಖ ಹಿಂಗೆ ಮಾಡ್ಕೊಂಡಿದ್ಯಾ? ನಿಂಗೂ ನಾನಂದ್ರೆ ಇಷ್ಟ, ಅದಕ್ಕೆ ತಿರುಗಿ ನೋಡ್ತಿದ್ಯಾ?
ಲೇ ಮೋದಿ ನನ್ನ ಮಗನ, ನಂಗೆ ಅಣ್ಣಗೇನಾದ್ರು ಗೊತ್ತಾಗಬೇಕಲ್ಲ, ಸಾಯಿಸ್ಬಿಡ್ತಾನೆ, ಮುಚ್ಕೊಂಡು ನಿಂದ್ರು. ಏನು ಇವನು ಶಾರುಖ್ ಖಾನು, ಇವನು ಲವ್ ಮಾಡಕ್ಕ ಮುಖ ನೋಡ್ಕೋಕಯ್ಯ ಹೋಗಿ ಮುದಿ ಮುಂಡೆದೆ.
ಅಲ್ಲಲ್ಲಿ ನಿನ್ನ ಮುದಿಯ ಅಂದ್ರೇನು ಬಿಟ್ರೇನು, ನಿನ್ನ ಹಂಗೆ ಪಡ್ಕೊಬೇಕನ್ನೋದು ನನಗೆ ಗೊತ್ತೈತಿ. ಹೋಗು ಹೋಗು. ನನಗೆ ಗೊತ್ತಿತ್ತು ಕಣೇ ಸುಕ್ಕಿನೆಣ್ಣೆ, ನೀನು ನನ್ನನ್ನು ತಿರುಗಿ ನೋಡ್ತೀಯ ಅಂತ ಗೊತ್ತಿತ್ತು. ಹೋಗು ಹೋಗು, ನೀನು ಹೆಂಗೆ ಬುಟ್ಟಿಗೆ ಹಾಕೊಬೇಕನ್ನೋದು ನನಗೆ ಗೊತ್ತೈತಿ. ಕೋಮಲ, ಏನಿಲ್ಲ ತಿರ್ಕೊಂಡು ನೋಡ್ತಿದ್ಯಾ?
ಅಯ್ಯೋ ರೀ ಏನಿಲ್ಲ, ನನ್ನ ಬ್ಯಾಗು ಕೈಯಲ್ಲೈತೆ, ಅಲ್ಲೆಲ್ಲಾರು ಬಿಟ್ಬಿಟ್ಟ ಅಂತ ನೋಡಿದೆ, ನನ್ನ ಕೈಯಲ್ಲೇ ಐತೆ, ನಾನು ನೋಡಿಲ್ಲ. ನಡೀರಿ ಹೋಗೋಣ.
ಹ್ಞೂ ಸರಿ ಬಾ ಕೋಮು, ನೀನು ಬಂದಿರೋ ಖುಷಿಗೆ ಇವತ್ತು ಪಾರ್ಟಿನೇ. ಚೆನ್ನಾಗಿ ಸಾರಾಯಿ ಕುಡ್ದು ನಿನ್ನ ಜೊತೆ ಇರೋದೇ ನಾನು ಇವತ್ತು. ನಡಿ ನಡಿ.
ಏ ಜಾಸ್ತಿ ಕುಡಿಬೇಡಪ್ಪ, ಮನೆಗೆ ಬಂದಿದ್ದೀನಿ, ನೀನೇನೊಳ್ಳೆ ಕುಡಿತೀನಿ ಕುಡಿತೀನಿ ಅಂತ. ನಡಿ ಹೋಗೋಣ ಮನೆಗೆ.
ನೋಡಿ ಬಂಗಾರಿ, ನಿಮ್ಮಮ್ಮ ಹೆಂಗ ಅನ್ನಕತ್ತಾಳ, ಎಣ್ಣೆ ಕುಡಿತೀನಿ ಸಾರಾಯಿನ ಅಂದ್ರೆ ಬೇಡ ಅನ್ನಕತ್ತಾಳ.
ಏ ಸುಮ್ಮನಿರಪ್ಪ, ನೀನೇನು ಮಕ್ಳ ಮುಂದೆ ಈ ಥರ ಮಾತಾಡ್ತಿ? ನೋಡ್ಕ ನಿನ್ನ ಮಗಳು ಹೆಂಗಾಯ್ತಾಳ ಅಂತೇಳಿ. ನೀನೇನಾರು ಸಾರಾಯಿ ಕುಡಿತೀನಿ ಅಂದ್ರೆ ನೋಡು ಮಗಳೇ, ನಿಮ್ಮಪ್ಪ ಸಾರಾಯಿ ಕುಡಿತಾನಂತೆ.
ನೋಡ್ದೇನೆ ಕೋಮಲಿ, ನನ್ನ ಮಗಳು ಅಳಕತ್ತಾಳ ಕುಡಿಬೇಡಪ್ಪ ಅಂತೇಳಿ. ಅಯ್ಯೋ ನನ್ನ ಬಂಗಾರ ಕುಡಿಯಲ್ಲ ಬಾರೆ, ನಿನ್ನ ಮನೆಯಾಗಲಿ ನೀನು ದೊಡ್ಡಕ್ಕೆ ಆಗೋವರೆಗೂ ನಾನು ಕುಡಿಯಲ್ಲ. ನಾನು ಎಣ್ಣೆ ಸಾರಾಯಿ ಬಿಟ್ಬಿಡ್ತೀನಿ, ಹೊರಗಡೆ ಒಂದೇ ಒಂದು ಚೂರು ಕುಡ್ಕೊಂಬರ್ತೀನಿ ಅಷ್ಟೇ. ಬಾ, ಎಲ್ಲ ಅರ್ಥ ಆಗುತ್ತೆ ನಂಗೆ ಕಳ್ಮುಂಡೆಗೆ. ನೋಡು ಹೆಂಗೆ ಎಳಕತ್ತಾಳ, ನಗ್ತಾಳೆ ಕಣೆ ಕೊಮು, ಕುಮುದ ಹೆಂಗ್ ನಗ್ತಾಳೆ ನೋಡು.
ಊರಿ ಮನೆಗೆ ಹೋಗಿ ಇಳಿ ತೆಗ್ದಾಕ್ಬೇಕು ನನ್ನ ಮಗ್ಳಗ, ಅಷ್ಟು ಚಲೋ ಹೊತ್ತಾಗಲ್ಲ. ನಡಿ ಹೋಗಮ್ಮ.
ಎಲ್ಲ ಸೊಕ್ಕಿನೆಣ್ಣೆ ನನ್ನನ್ನು ನೋಡಿ ತಿರ್ಕೊಂಡು ಹಂಗೆ ಹೋಯ್ತೀಯಾ? ಹಾಂ, ನೀನು ಹೆಂಗೆ ಹೊಲ್ಸ್ಕೊಬೇಕನ್ನೋದು ನನಗೆ ಗೊತ್ತೈತಿ, ಹೊಲ್ಸ್ಕೊಂತೀನಿ ಬಾ. ನಿನ್ನ ಗಂಡ ನಳ್ಳಿ ನಳ್ಳಿ ಸಾಯ್ಬೇಕು, ಆ ಥರ ಮಾಡ್ತೀನಿ ಬಾ. ಆದ್ರೂ ನನ್ನ ನೆಂಟ್ರಿಗಿಂತನೂ ಬಲೇ ಚೆನ್ನಾಗವಳೆ. ಆ ಚಂದ್ರಿ, ಆ ಸೂಜಿ, ಆ ಕೆಂಚಿ ಎಲ್ಲರಿಗಿಂತನೂ ಬಲೇ ಚೆನ್ನಾಗವಳೆ ಕೋಮಲ. ಅಯ್ಯ, ನನ್ನ ದುರ್ಗಿನೂ ಅಷ್ಟು ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗವಳೆ. ಹೆಂಗಾದ್ರೂ ಮಾಡಿ ಹೊಲ್ಸ್ಕೊಂತೀನಿ.
ಇದೇಕೆ ಲಕ್ಷ್ಮಿ ಮನೇಲಿದ್ದವಳ ಇಲ್ಲಿ ಕಟ್ಟೆ ಹತ್ರ ಹೋಗಮ್ಮ ಬಾ ಅಂತ ಕರ್ಕೊಂಬಂದಲ್ಲ?
ಅಯ್ಯೋ ಅದ ಬಗ್ಗೆ ಮನೆ ಒಳಗ ಉಂಬ್ರ ಬಾಳ ಆಗಿತ್ತ, ಅದಕ್ಕೆ ಕರ್ಕೊಂಬಂದೆ ಇಲ್ಲೇ ಕುತ್ಕೋಣ ಅಂತೇಳಿ.
ಲಕ್ಷ್ಮಿ, ಆದ್ರೆ ಈ ಜಾಗ ನಿಲ್ಸ್ಕೊಂಡ್ರೆ ಗುಂಡಕೈಯಾಗ ಒದ್ದಿದ್ದಿಲ್ಲ ತಾನೆ ನಮ್ಗ.
ಲೇ ಮೆಂಟ್ರು ಕೊಡ್ತಾಳೆ, ಈಗ ನೆನ್ಸ್ಕೋಬೇಕಾದ್ನ ಏನೋ ಮಾತಾಡಕ್ ಕರ್ಕೊಂಬಂದಿನಿ, ಸುಮ್ಮನೆ ಕುಂದ್ರು. ಏನು ಎಲ್ಲಿಗೆ ಬಂತು ಲೋನ್ ರೊಕ್ಕ ಎಲ್ಲ ತಗೊಂಡೋಗಿ ಬರೀ ಕುಳಿ ಹಾಕ್ಸ್ಬಿಟ್ಬಿಟ್ಟು ಎಲ್ಲ ಹೋಗಿ ಅಡಕೆ ಸಸಿ ತರ್ಬೇಕು ನೆಡ್ಬೇಕನ್ನೋದಿಲ್ಲ.
ಹ್ಞೂ ಕಣೆ, ನಮ್ಗೆ ಇದು ಒಳ್ಳೆ ಇಲ್ಲ, ನೀನು ಹೇಳಿ ಒಳ್ಳೆ ಕೆಲಸ ಮಾಡ್ದೆ ತಕ. ಸರಿ, ನಾಳೆ ನೆಟ್ಬಿಡೋಣ ತಗ, ಸಸಿಗ ಆರ್ಡ್ರ್ ಕೊಟ್ಟು ಬಂದೀನಿ. ನಾಳೆ ಎಲ್ಲ ಕ್ಲೀನ್ ಮಾಡಿಸಿ ನಾಳೆ ಸಸಿ ಹಾಕಿದ್ರೆ ಆಯ್ತು ತಕ.
ನೀನು ಯಾಕ ಮುದೇವಿ ಹಿಂಗೆ ಬಾಯ್ ಬಿಟ್ಕೊಂಡು ಕುಂತಿ, ಎದಕ್ಕೆ ಹಿಂಗ?
ಏ ಮೂದೇವಿ, ಹಿಂದಕ್ಕೆ ತಿರುಗ್ ನೋಡು, ಆ ಕೋದಂಡ ಯಾವ್ದೋ ಹುಡುಗಿನ ಕರ್ಕೊಂಡ್ ಬರ್ತಾನೆ, ಎಷ್ಟು ಬೆಳ್ಳಗವಳೆ ನೋಡು.
ದರಿದ್ರದವ ಇಲ್ಲೇ ಕುಂತವ, ಏನು ಹೊಟ್ಟೆ ಉರ್ಕಂತವ ನನ್ನ ಹೆಂಡ್ರು ನೋಡಿ. ಒಂದು ತುರ್ಸು ಅಲ್ಗೆಂದಿರಮ್ಮ ಉರ್ಕಂಡ್ ಸಾಯ್ಲಿ. Komu, Komu darling, I love you ಕಣೆ.
ತೂ ಹೋಗಪ್ಪ, ರೋಡಲ್ಲಿ ಹೆಂಗಸ್ರೆಲ್ಲ ಕುಂತಾರೆ, ನೀನೇ ನೀ ಥರ ಇಳಿಸಿ ನಡಿ ಹೋಗೋಣ. ತೂ ಹಿಂಗೆಲ್ಲ ಮಾತಾಡ್ಬಾರ್ದಪ್ಪ ರೋಡಲ್ಲಿ, ಮನೆಗಿದ್ದ ಮಾತಾಡು, ಹಿಂಗೆ ರೋಡಲ್ಲಿ ಮಾತಾಡ್ಬೇಡಪ್ಪ.
ಈಗಿನ ಕಾಲದಾಗ ಹಿಂಗೆ ಇರ್ಬೇಕು ಕಣೆ ಕೋಮು. ಅದ್ರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಯಾರಿದ್ರೆ ನಂಗೇನು, ನನ್ನ ಹೆಂಡ್ರು ನಾನು ಮಾತಾಡ್ಸೋಕ್ಕೆ ನನ್ನ ಇಷ್ಟ ಬಂದಂಗೆ ನಾನು ಹೇಳ್ತೀನಿ.
ಏನ್ ಗೊತ್ತೇನೆ ಭಾಗ್ಯ, ಒಂದೊಂದ್ ನಾಯಿಗಳು ಬೀದಿ ನಾಯಿಗಳು ಇರ್ತಾವ, ರೋಡ್ ರೋಡಲ್ಲೆಲ್ಲ ಅವ್ರಿಗೆ ಏನ್ ಬೇಕು ರೊಚ್ಕೆದ್ದು ಏನೇನೋ ಮಾಡ್ತಿರ್ತಾವತ್ತು. ಅಸಹ್ಯ ಆಗಲ್ವಾ? ಊರಾಗ ಗಂಡಸ್ರು ಹೆಂಗಸ್ರು ಇರ್ತಾರ ಅಂತೇಳಿ ಏನ್ ಅಸಹ್ಯ.
ನೀವಿಬ್ರು ನನಗೆ ಹೇಳ್ತಿದ್ರ ಅಂತ ಗೊತ್ತೈತಿ. ಏನಾರು ನಾಟ್ಕಿಟ್ಟು ಮಾಡಿರಿ ಅಂದ್ರೆ ನೋಡು ಸರಿಯಾಗಿ ಬೀಳ್ತಾವ ಹೊರ್ಗೆ.
ಏ ಕೊಡಂಗಿ, ನಾನೇ ನಿಂಗಂದಿಲ್ಲ ಕಣ, ಮುಚ್ಕೊಂಡು ಹೋಗು. ಹ್ಞೂ, ನನ್ನ ಗೆಳತಿಯರ್ ನಿಂಗಂದಿಲ್ಲ ಕಣ. ಅಲ್ಲಿ ನಿಂತಿಲ್ವ ಕಟ್ಟೆ ಮ್ಯಾಗ ನಾಯಿಗಳು, ಅವು ಸರ್ಸಾಡ್ತಾವ ಎರಡು ರೋಡಾಗ ನಿಂತ್ಕೊಂಡು, ಅದಕ್ಕೆ ಅವಳು ಅವಕ್ಕೆ ಬೈಯಕತ್ತಾಳ. ನಿಂಗೇನು ಬೈದಿಲ್ಲ ಕಣ, ಮುಚ್ಕೊಂಡು ಹೋಗು. ಹ್ಞೂ ಹ್ಞೂ ಬಂದ್ಬಿಟ್ಟ ಇಲ್ಲಿ.
ಏ ಭಾಗ್ಯ, ನೀನು ನನಗೆ ಅಂದಿರೋದು ಅಂತ ಗೊತ್ತೈತಿ. ನೀ ಏನಾರು ಇನ್ನು ಮುಂದೆ ಮಾತಾಡಿ ಅಂದ್ರೆ ನೋಡು ಸರಿ ಇರಕ್ಕಿಲ್ಲ.
ಓ ಎಲ್ಲ ಸರಿ ಇರಕ್ಕಿಲ್ಲ, ಬಲ ಇಲ್ಲಿ ಮುಂದಕ್ಕ ಒಂದು ಕೈ ಮುಟ್ ನೋಡ್ಲಾ, ಕೈ ಮುರಿದಿ ಕಳ್ಸ್ಬಿಡ್ತೀವಿ, ಹುಷಾರು. ಎಂಟ್ರು ಕರ್ಕೊಂಡು ಹೋಯ್ತಿರಂಗಿದ್ಯಾ, ಮುಚ್ಕೊಂಡು ಮನೆ ಕರ್ಕೊಂಡು ಹೋಗಿ ಲವ್ವ ಪವ್ವ ಮಾಡ್ಕ. ಬೀದಿಲ ನಾಯಿ ಮಾಡ್ದಂಗೆ ಮಾಡ್ಬೇಡ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟಾಕ್ ನೋಡ್ಕಂತಿ. ಅಲ್ಲಿ ನಿಂತಿಲ್ವ ನಾಯಿಗಳು, ಒಳ್ಳೆ ನಿನ್ನಂಗೆ ಹುಚ್ಚರಂಗ.
ಕೋಮು ಬಾ ಹೋಗೋಣ, ಈ ನಾಯಿಗಳ ಜೊತೆ ನಂದೇನು ಮಾತು. ದರಿದ್ರದವು ಈ ಗಂಡ ಹೆಂಡ್ತಿ ಖುಷಿಯಾಗಿದ್ರು ಉರ್ಕೊಂಡ್ ಸಾಯ್ತವ.
ಹ್ಞೂ ಕಣೆ ಬಗ್ಗೆ ಉರ್ಕೊಂಡ್ ಸಾಯ್ತಾರೆ ನಾಯಿಗಳು. ಬಚ್ಕೆದ್ದು ರೋಡಲ್ಲಿ ನಾಯಿಗಳ ತರ ಇರ್ತಾವ, ಅದಕ್ಕೆ ಉರ್ಕೊಂಡ್ ಸಾಯ್ತಾರೆ. ಥು, ಅಸಹ್ಯ ಆಗಲ್ವಾ? ರೋಡಲ್ಲಿ ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅಂತೇಳಿ ಮನೆ ಒಳಗ್ ಮಾಡೋವೆಲ್ಲ ರೋಡಲ್ಲಿ ಮಾಡ್ತಾವ. ಥು.
ಏ ಯಾವಳಗೆ ಅಂತಿದ್ಯಾ ನೀನು? ಹಾಂ, ನನ್ನ ಗಂಡ ನನ್ನ ಇಷ್ಟ, ನಾನು ಹೆಂಗಾರು ಮಾಡಿಸ್ಕೊಂತೀನಿ, ಹೆಂಗಾರು ಬಿಟ್ಕೊಂತೀನಿ, ಇಲ್ಲೇ ಮಲಿಕಂತೀನಿ, ನಿನ್ಗೇನಕ್ಕೆ ಬೇಕು? ಚಿಕ್ಕ ಮುಚ್ಕೊಂಡು ನೋಡ್ತಿದ್ಯಾ ನೋಡಿ, ಇಲ್ಲ ಸುಮ್ಕುಂದ್ರು.
ಅಯ್ಯ, ಯಾರ್ ತಾಯಿ ಬೇಡ ಅಂದ್ರು ಇನ್ನೊಂದಿಬ್ರು ಗಂಡಸ್ರು ನಾವು ಮುಂದೆ ಕರ್ಕೊಂಬಂದು ಅದೇನೋ ಮಾಡ್ಕಂತೀಯ ಮಾಡ್ಕ. ಅಕ್ಕಪಕ್ಕ ನಿಲ್ಸ್ಕ ಇನ್ನೊಂದಿಬ್ರು ಗಂಡಸ್ರನ್ನ ಇಬ್ರು ಹೆಂಗಸ್ರನ್ನ, ಸರಿಯಾಗಿ ನೋಡ್ತಾರ ಅವರು. ಅದ್ಯಾಕೆ ಒಬ್ಬೊಬ್ರೆ ಮಾಡ್ತೀರಿ ರೋಡಾಗ?
ಕೋಮು, ಆ ಮುಂಡೆ ಸರಿ ಇಲ್ಲ, ಬಾ ಹೋಗೋಣ. ಯಾಕೆ ಅವ್ರ ಜೊತೆ ಜಗಳ ತಗಂತಿ?
ಸರಿ ನಡಿಯಪ್ಪ, ದರಿದ್ರದವು ಯಾಕಾರ ಹಿಂಗೆ ಆಡ್ತಾವ. ಈ ಊರಾಗ ಎಂಥ ಜನ ಅವರೇ ಮಾಯಪ್ಪ, ನೀನು ಇಂಥ ಊರು ಕರ್ಕೊಂಡ್ ಬಂದಿಯಲ್ಲ. ಬೇರೆ ಯಾವ್ದಾರು ಊರಾಗ ಇದ್ದಿದ್ರೆ ಆಯ್ತಪ್ಪ, ಬಂದ ತಕ್ಷಣ ಮುಖಕ್ಕೆ ಚೀಮಾರಿ ಹಾಕ್ತಾರೆ. ನೀನು ಎದ್ರಕೊಂಡು ಕರ್ಕೊಂಡು ಹೋಗ್ತಿದ್ದೆ, ನಾನು ಬಿಡ್ಬೇಕಿತ್ತು, ಮುಂಡೆ ಎದುರ್ಗ ಸರಿಯಾಗಿ ಮಾಡ್ತಿದ್ದೆ.
ಯಾವ್ದೋ ಲೌಡಿ ಮುಂಡೆ ಪಡ್ಡೆ ಅಂತಿರಂಗೋಳ, ಆ ಮುಂಡೆ ಬಂದು ನನ್ನ ಜೊತೆ ಜಗಳ ಕಲಿಬೇಕು, ನಾನೇ ಅವಳ ತೋರಿಸ್ತೀನಿ. ತೊಡಗಾಲ್ ಮುಂಡೆಯರು ರೋಡಾಗ ಹೋಗ್ಬೇಕಾದ್ರೆ ಒಳ್ಳೆ ನಾಯಿಗಳು ಆಡ್ದಂಗ ಆಡ್ಕೊಂಡ್ ಐತೆ. ನಾಯಿಗಳೇ ಒಳ್ಳೆ ಹುಚ್ಚೆತ್ ಕುಣಿತಾವಲ್ಲ, ಈಟಿಗೆ ಬಂದಾಗ ಆಡ್ತಾವಲ್ಲ ಹಂಗ ಆಡ್ತಾವ.
ಲೇ ಕೋಮು, ಅವ್ರ ವಿಚಾರ ನಿಂಗೆ ಇನ್ನೂ ಗೊತ್ತಿಲ್ಲ, ಸುಮ್ಮನೆ ಬಾ ರೇ. ದರಿದ್ರದವು ನನಗೆ ಬಿಟ್ಟಿದವು, ಸುಮ್ಮನೆ ಬಾ, ಅವನ್ನ ಯಾಕೆ ಕೆಣಕ್ತಿ?
ಹ್ಞೂ ಸರಿ ನಡಿ, ನಿನ್ನ ಕೈಲಿ ಮಾತಾಡೋಕ್ಕಾಗಿಲ್ಲ ಅಂದ್ರೆ ಯಾರ ಕೈಲಿ ಮಾತಾಡೋಕ್ಕಾಗಲ್ಲ ಅಂತ ತಿಳ್ಕೊಂಬಿಟ್ಟು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೆಂಗೆ ಹೆಂಗೆ ಜಗಳಕ್ಕಿಂತ ಯಾರು ಗೆಲ್ಲಕ್ಕಾಗಲ್ಲ, ನಾನೇ ಗೆಲ್ಲೋದು. ನಡಿ, ಇನ್ನೇನು ಮಾಡೋದು, ಈಗ ತಾನೇ ಹೊಸ್ದಾಗಿ ಬಂದಿದ್ದೀನಿ, ಅದಕ್ಕೆ ಜಗಳ ತಗೊಳ್ಳೋದು ನಡಿ.